ಏ ಏ ತಮ್ಮ, ಏ ತಮ್ಮ, ಎತ್ತ ಆ ಕಡೆ ಹೊಡ್ರು, ಇಲ್ಲಿ ಬರಾಕತ್ತ ನೋಡದ. ಏ ಏನು ಕೆಲಸ ಮಾಡ್ತಿರೋ ಅಲ್ಲಿ? ಆ ಕಡೆ ಹೊಡ್ರಿ. ಇಲ್ಲಿ ಚಲೋ ತಂಗ ಬೆಳಿ ಬಂದೈತಿ, ಈ ಕಡೆ ಹೊಡ್ಯಾಕತ್ತಿರಲ್ಲ. ಹಾಂ, ಆ ಕಡೆ ಹೊಡ್ರಿ. ಸಾವ್ಕಾರ ಯಾರ? ಓ ಬಾರಪ್ಪ ಸಿದ್ದಣ್ಣ, ಏನು ಈ ಕಡೆ ಬಂದ್ಬಿಟ್ಟಿ? ಹಾಂ ಹಾಂ ಸಾವ್ಕಾರ, ನಾನು ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತು ಸಾವ್ಕಾರ. ಏನು ಅಂದ್ರೆ ಅದು ಭಾಳ ಸೂಕ್ಷ್ಮವಾದ ವಿಚಾರ. ಹಾಂ, ಅಷ್ಟು ಇಂಪಾರ್ಟೆಂಟ್ ಐತೆ? ಏನೋಪ್ಪ ಅಂತದು ಅದು ನನ್ನಂತಕ? ಅಲ್ಲಲೇ, ನಿನ್ನೆ ಕೆಲಸ ಮಾಡಿ ಪಗಾರ ಒಯ್ಯ ಅಂದ್ರ ಮಗನ ಒಂದು ತಾಸು ಮಾಡಿ ರೊಕ್ಕ ಕೇಳಕ್ ಬಂದು. ಸಾವ್ಕಾರ, ಅದು ಬಿಡ್ರಿ, ನಾನು ಬೇರೆ ಟೆನ್ಷನ್ ಒಳಗಿದ್ದೆ ನಿನ್ನೆ. ಸಾವ್ಕಾರ, ನಿಮ್ಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕ್ರಿ. ಲೇ ಆಗಲಿತ್ತ, ಇಂಪಾರ್ಟೆಂಟ್ ವಿಷಯ ಇಂಪಾರ್ಟೆಂಟ್ ವಿಷಯ ಅಂತ ಬಡ್ಕೊಳಕತ್ತಿಲ್ಲ, ಏನಂತ ಹೇಳ ಬರೋಬ್ಬರಿ. ಸಾವ್ಕಾರ, ನಿನ್ನೆ ಅವ ಬುಡ್ಬುಡಿಕೆ ಅಂತಂದ ಬಡ್ಕೊಳಕತ್ತಿದ್ದಲ್ರಿ ನಿಮ್ಮ ಮನೆಗೆ ಬಂದ. ನಾನು ಎಲ್ಲ ನೋಡ್ದಂಗೆ ಐತ್ರಿ ಸಾವ್ಕಾರ ಅವಂಗ. ನನಗೆ ಯಾಕೋ ಏನೋ ಮಿಸ್ಸಾಡಕತೈತಿ. ಮುಂಜಾನೆ ಎದ್ದು ಕುಲನ ಎಡಗಡ್ಡ ಹೊಡ್ಯಾಕತ್ತೈತ್ರಿ ಸಾವ್ಕಾರ. ಲೇ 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 ತಮ್ಮ, ನಿನಗೇನಾರ ಎಡಗನ್ ಹೊಡ್ಯಾಕತ್ರ ದವಾಖಾನಿಗೆ ತೋರಿಸ. ಅದು ಬಿಟ್ಟ ನನಗೆ ಯಾಕೆ ತಲೆ ತಿನ್ನಾಕ ಬಂದಿ ಈಗ? ಏನಾತ ನಿನ್ನ ಸಂದೇಹ ಏನ, ನಿನ್ನ ಡೌಟ್ ಏನ? ಅಲ್ರಿ ಸಾವ್ಕಾರ, ನಾನು ಅವು ಬುಡ್ಬುಡಿಕೆ ಅವ ಏನಂದ್ರಿ, ಊರ ನಮ್ದ ಅಲ್ಕೊಂಡು ಅಲ್ಕೊಂಡು ಬರ್ತೀವಿ, ಎಲ್ಲಿ ಸಿಗ್ತೈತೆ ಅಲ್ಲಿ ಇರ್ತೀವಿ, ನಮ್ದು ಇದ ಊರಂತೆ ಇಲ್ಲ ಅಂತಂದ. ಹಾಂ ಸಾವ್ಕಾರ, ನಾನು ನೋಡ್ದಂಗೆ ಅದೀನಿ ರೀ ಅವ್ನ ಎಲ್ಲೇ ಒಮ್ಮೆ. ಅವ ಇಲ್ಲೇ ಎಲ್ಲೇ ನೋಡ್ದಂಗೆ ಅದೀನಿ ರೀ, ಬಟ್ ಎಲ್ಲಿ ನೋಡೀನಂತಂದ ಪಟ್ನ ನೆನಪು ಬರವಲ್ತ್ರಿ. ಸ್ವಲ್ಪ ಏನೋ ಕಡಿಮೆ ಆದಂಗೆ ಐತ್ರಿ ಏನೇ. ಆಹಾ, ಹೌದು ಮಗನ, ಬಂದಿಲ್ಲ ಬಂದಿಲ್ಲ, ವಿಷಯಕ್ಕೆ ಬಂದಿಲ್ಲ. ನಿನಗೆ ಕುಡಿಯಾಕ ರೊಕ್ಕ ಬೇಕಾಗ್ಯಾವು, ಅದಕ್ಕೆ ನೆವ ಹೇಳ್ಕೊಂಡು ಬಂದೆ ಮಗನ ಇಲ್ಲಿ ಕೊಡುದು ಹೋಗ್ಲೆ. ಅಯ್ಯೋ ಸಾವ್ಕಾರ ಸಾವ್ಕಾರ, ನನಗೇನು ರೊಕ್ಕ ಬ್ಯಾಡ್ರಿ, ದುಡ್ಡು ಬೇಡ, ಏನೂ ಬೇಡ. ಆದ್ರೆ ನಾವು ಎಲ್ಲೋ ನೋಡೀನಿ ಅಂತಂದು ಭಾಳ ಭಾಳ ಸಂದೇಹ ಬರಾಕತ್ತೈತ್ರಿ. ಅದಕ್ಕೆ ಏನಾರ ನೀವು ನೋಡಿರನ ಅಂತಂದು ಕೇಳಾಕ ಬಂದಿರ ಸಾವ್ಕಾರ ನಿಮ್ಗೆ. ಹಾಂ, ಬಂದು ನೋಡು ಹಾಗ ರುದ್ರಪ್ಪ ಬಂದು ನೋಡು. ಓ ಏನು ರುದ್ರಪ್ಪ, ಏನು ಹಿಂಗೆ ಮಕ್ಕ ಎಲ್ಲ ಮಂಗ್ಯಾನ್ಗತೆ ಮಾಡ್ಕೊಂಡು ನಿಂತೆ, ಯಾಕೆ ಏನಾತ? ಸಾವ್ಕಾರ, ಇವ ಯಾಕೆ ಇಲ್ಲಿ ಬಂದು ನಿಂತಾನ್ರಿ? ಏನನ ಮಾರ ತಲಿ ತಿನ್ನಾಕತ್ತಾನ. ಅದ ನಿನ್ನೆ ಬುಡ್ಬಡಿಕೆ ಅವ ಬಂದಿದ್ದಲ್ಲ, ಅದ ನನಗೆ ಗೊತ್ತೈತಿ, ಎಲ್ಲ ನೋಡಿ ನವ್ನ ನೋಡಿ ನವ್ನ ಅಂತಂದ ನಿಂತಾನ ನೋಡು. ಹಾಂ ಹೌದ್ರಿ, ಎಲ್ಲಿ ನೋಡಿಪ್ಪ ಮಗನ? ರುದ್ರಪ್ಪ ರುದ್ರಪ್ಪ, ನಾ ಎಲ್ಲೋ ನೋಡ್ದಂಗೆ ಐತಿ ರುದ್ರಪ್ಪ. ನಾ ಸುಳ್ಳು ಹೇಳಿರು ನನ್ನ ಕಣ್ಣು ಸುಳ್ಳು ಹೇಳಂಗಿಲ್ಲ, ನನ್ನ ತಲೆ ಪರ್ಫೆಕ್ಟ್ ವರ್ಕ್ ಮಾಡತೈತಿ. ಎಲ್ಲೇ ನೋಡೀನಿ, ಎಲ್ಲಿ ಅಂತ ಗೊತ್ತಾವಲ್ತ, ಗೊತ್ತಾದ್ರ ಐತಲ್ಲ ಮಾರಿ ಹಬ್ಬ ಐತ ಅವಾಗ. ರೀ ರೀ ಸಾವ್ಕಾರ, ಇವ ಬಾಯಿಗೆ ಬಂದಂಗ ಮಾತಾಡಕತ್ತಾನ, ಕುಡ್ದಿದ್ದ ಹೆಚ್ಚಾಗೈತಿ. ನೀವು ಸಾವ್ಕಾರ ನೀವು ಹೋರಿ, ನಾನು ಸ್ವಲ್ಪ ಕೆಲಸ ಐತಿ ಮುಗಿಸಿ ಬರ್ತೀನಿ, ಇವ್ನು ಕೇಳ್ತೀನಿ ಎಲ್ಲ. ಏನು ಹುಡುಗರು ಏನು ತಾನು ಎಷ್ಟರ ಕುಡಿತಾನಪ್ಪ, ಎಟ್ಟು ಹೇಳ್ಬೇಕು ಇವಂಗ. ಸಾವ್ಕಾರ ಸಾವ್ಕಾರ, ನಾ ಕುಡಿದಕ್ಕೂ ಒಂದು ಅರ್ಥ ಐತ್ರಿ, ನಾನು ಮಾತಾಡೋದಕ್ಕೂ ಒಂದು ಅರ್ಥ ಐತ್ರಿ ಸಾವ್ಕಾರ.
ಸಾವ್ಕಾರ ಸಾವ್ಕಾರ ನಿಂದ್ರಿ ಸಾವ್ಕಾರ, ಯಾಕೆ ಹಿಂಗೆ ಮಾಡಿದ್ರಿ ಸಾವ್ಕಾರ, ನಿಂದ್ರಿ, ನಾ ಏನೋ ಹೇಳ್ಬೇಕು ನಿಮಗೆ. ಏಯ್ ಓಲ್ಡ್ ಮ್ಯಾನ್, ಏಯ್ ಕುಡ್ಕ, ಯಾಕೆ ಹಂಗೆ ಬಾಯ್ ಮಾಡ್ಕೊಂಡು ನಿಂತೆ, ಬಾಯ್ ಆ ಮಾಡ್ಕೊಂಡು ನಿಂತೆ? ಏಯ್ ಸಿದ್ದಪ್ಪ, ನಿಂಗೆ ಸ್ವಲ್ಪ ಸುಮ್ಮಿರಾಕ ಬರ್ತೈತಿಲ್ಲ? ಆ ಸುಮ್ಮಿರಾಕ ಯಾಕೆ ರುದ್ರಪ್ಪ, ಯಾಕೆ ಹೆಂಗೈತ್ ಮೈಗೆ, ಯಾಕೆ ಹೊಳೆ ಮಾತಾಡಕತ್ತಿಲ್ಲ? ಇದನ್ನ ಕಲ್ಸ್ಯಾರ ನಿಮಗೆ? ಯಾವ ಮಾಸ್ತರ್ ನಿಮಗೆ ಕಳಿಸ್ದವ? ಆ ನಿನಗೆ ಯಾರು ಕಲ್ಸ್ಯಾರ ನೋಡ, ನನಗೂ ಅವರ ಕಲ್ಸ್ಯಾರ. ಅಲ್ಲೋ ಸಿದ್ದಪ್ಪ, ಮೊನ್ನೆ ಬಂದು ನಿನ್ನೆ ಬಂದವ ಬುಡ್ಬುಡ್ಕೆ ಎಲ್ಲೇ ನೋಡಿನಿ ಎಲ್ಲೇ ನೋಡಿ ಅಂತ ಹೇಳಕತ್ತಾರ, ಎಲ್ಲಿ ನೀ ಹೇಳ್ಬಿಡ್ತಿದ್ದ ಅಂತ ಅನ್ಕೊಂಡೆ. ಅವ ಯಾರು ಗೊತ್ತನ? ಆ ನನಗೇನು ಗೊತ್ತ, ನಾ ಎಲ್ಲೇ ನೋಡಿನಿ ಎಲ್ಲೇ ನೋಡಿನಿ ಅಂತಂದು ಡೌಟ್ ಬರಾಕತ್ತಿತ್ತು, ಅದಕ್ಕೆ ಕೇಳಕತ್ತೀನಿ. ಯಾರವ? ಅವ ಬಾಜುವಾಳಿ ನಾಗಣ್ಣ, ನಮ್ಮ ದೋಸ್ತ. ಓಹೋ, ನಮ್ಮ ನಾಗ್ಯಾನವ, ಅದಕ್ಕೆ ಅಂತೀನಿ ಅವ ಹೆಂಗಸರು ವಯಸ್ಸೊಳಗೆ ಮಾತಾಡಕತ್ತಿಂದ ಗೊತ್ತಾತ್ ನನಗೆ. ಅಲ್ಲ, ನಾಟಕ ಮಾಡಕತ್ತಿರನ ರುದ್ರಪ್ಪ, ನೀನು ಅವ ಸೇರಿ ಪಾಪ ನಮ್ಮ ಸೌಕಾರಿಗೆ ಚಳೆ ಅಂತ ತಿಳ್ಸಾಕತ್ತಿರನ? ಏ ಏ ಏ ಸಿದ್ದಣ್ಣ, ಗೊತ್ತು ವಿಷಯ ಗೊತ್ತಿಲ್ದ ಏನೇನೋ ಮಾತಾಡಕ್ ಹೋಗ್ಬೇಡ. ನಾವು ಮಾಡೋದು ಅವ್ರು ಒಳ್ಳೇದಕ್ಕೆ, ಗೊತ್ತಾ ನಿನಗೆ? ಓಹೋ, ಒಳ್ಳೇದಕ್ಕ ಒಳ್ಳೇದಕ್ಕ ಏನಪ್ಪ ಅಂಥದ್ದೇನು ಒಳ್ಳೇದ ಹೇಳಿ ನೋಡುನು. ಏ ಅದ ನಮ್ಮ ಸಾವ್ಕಾರ ಯಾರ ಕಡೆನ ಕೇಳಿದ್ರ ಸ್ವಾಮಿಗಳ ಕಡೆ ಕನಕನ ತಗೊಳ್ಳೋದು ಬ್ಯಾಡ ಅನ್ನಕತ್ತಿದ್ರು ಅವ್ರ ಸ್ವಾಮಿಗಳು, ಮಂಗಳ ದೋಷ ಐತಂತಂದು. ಹಿಂಗಾಗಿ ಅವ್ರ ಮಗಂದ ಮದ್ವೆ ಮುರ್ಯಾಕ ಬಂದಿತ್ತ. ಇಷ್ಟೆಲ್ಲ ನೋಡ್ಕೊಂಡು ಸುಮ್ಮನಿರ್ಲಿ ಅನ್ನ. ಅದಕ್ಕೆ ನಾನು ನಮ್ಮ ಸಾವ್ಕಾರಿಗೆ, ನಮ್ಮ ಸಣ್ಣ ಸಾವ್ಕಾರಿಗೆ ಹೇಳಿ, ನಮ್ದೊಬ್ಬ ದೋಸ್ತದನ್ರಿ ಬುಡ್ಬುಡಿಗೆ ಗತೆ ಕರೆಸ್ತೀನಿ ಅಂತಂದು ಈ ಥರ ಪ್ಲ್ಯಾನ್ ಮಾಡಿ ಹಿಂಗೆ ಮಾಡಿದ್ದೆ. ನೀ ನೋಡ್ರೆ ಎಲ್ಲ ಒದ್ರ ಬಿಡ್ತಿದ್ದಲ್ವ ಮಾರಾಯ, ಏನದೀನಿ? ಆ ವಾ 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 ಬಾಣ್ಲಿ, ನಿನಗೆ ಇಂಥ ಎಲ್ಲ ಐಡಿಯಾ ಎಲ್ಲ ಹೊಳಿತಾವ, ಆದ್ರೆ ನಿನ್ನ ತಲೆ ಮ್ಯಾಗ ಕೂದ್ಲನೇ ಇಲ್ಲಲ್ಲ. ಕೂದ್ಲಿದ್ರಷ್ಟ ಅಲ್ಲ, ತಲೆ ಒಳಗೆ ಮೆದಳು ಇರ್ಬೇಕು. ಅದು ಬಿಡಪ್ಪ ಅದು ಬಿಡಪ್ಪ, ಮೆದಳು ಇರ್ಬೇಕು. ನನ್ನ ಮೆದಳಿತ್ತ 2 ವರ್ಷದಿಂದ ಎಲ್ಲೇ ಬಿಟ್ಟು ಬನ್ನಿ ನಾವು ಮರೆತ. ಹಾಂ ಬಿಟ್ಟು ಬರ್ತೀನಿ ಬಿಟ್ಟು ಬರ್ತೀನಿ. ಆಯ್ತು, ಈಗೇನು ಮದುವೆ ಫಿಕ್ಸ್ ಆತದ ಇಲ್ಲ? ಹಾಂ ಎಲ್ಲ ಫಿಕ್ಸ್ ಆಗೋಂಗೆ ಮಾಡೀವಿ. ನೀ ಏನು ಮುಂಚಕ್ಕೆ ಎಲ್ಲ ಬಾಯ್ ಬಿಟ್ಟು ಎಲ್ಲ ಕೆಡಿಸ್ಬಿಡ್ತಿದ್ದಿ ನೋಡು. ಒಂದು ನನಗೆ ಹೇಳ್ಬೇಕಪ್ಪ, ನೀವು ಹೇಳಾರ್ದ ಹಿಂಗೆಲ್ಲ ಆಟ ಆಡ್ಯಾರ, ಎಲ್ಲ ಡ್ರಾಮನ ಮಾಡಿಬಿಟ್ರ ನಾ ಇವತ್ತೆಲ್ಲ ನಾಳೆ ನೆನಪಾಗ್ತಿತ್ತ, ನಾ ಹೋಗಿ ಒದರ್ ಬಿಡ್ತಿದ್ದೆ ಸೌಕರ್ಯಮ್ಮ, ನಮ್ಮ ದೋಸ್ತ ನಾಗೆ ಅದನ್ರಿ ತಗೋರಿ ಒಂದು ಬಡಿಗೆ ಅಂತಂದು ಹೇಳಿ ಅವನು ಬಡಿ ಬಿಡ್ತಿದ್ದೆ ರುದ್ರಪ್ಪ. <laughs> ಆಹಾ, ಬಡಿಸಿ ಬಿಡ್ತಿದ್ದೆಪ್ಪ, ಬಡಿಸಿ ಬಿಡ್ತಿದ್ದಿ. ನಾಳೆ ನನಗೆ ತಗೋತಿದ್ರು ಸಾವ್ಕಾರ, ಸಣ್ಣ ಸಾವ್ಕಾರ. ಅದು ನನಗೆ ಹೇಳಕ್ಕೆ ಬರ್ತೈತಿಲ್ಲ. ಆಯ್ತಾ, ಇದ ಖುಷಿಗೆ ಏನು ವ್ಯವಸ್ಥೆ ಇಲ್ಲ ನಾ ಬಾಂಡ್ಲಿ? ಹಾಂ ವ್ಯವಸ್ಥೆ ಏನು ಬೇಕಪ್ಪ ವ್ಯವಸ್ಥೆ? ನೀ ಯಾವಾಗ ನೋಡ್ರಿ ವ್ಯವಸ್ಥೆದಾಗೆ ಇರ್ತಿ, ನಿನಗೇನು ಕೊಡಿಸ್ಲಿ ನಾ ವ್ಯವಸ್ಥೆ?
ಆ ಕೊಡಂಗಿಲ್ಲ. ಆಯ್ತಣ್ಣ, ಸಾವ್ಕಾರ ಹೇಳ್ತೀನಿ. ಆ ಸಾವ್ಕಾರ, ಇಲ್ಲಿ ಬರ್ರಿ ಇಲ್ಲಿ, ಅವ ನಮ್ಮ ದೋಸ್ತ್ರಿ ಅವ. ಏ ಏ, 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 ಸಿದ್ಧ ಆಗ ರುದ್ರಪ್ಪ, ಒಳ್ಳೆ ಮಾತಿಂದ ಕೇಳಾಕತ್ತೀನಿ, ಏನಾರ ವ್ಯವಸ್ಥೆ ಮಾಡಿಸು. ಇಲ್ಲಗಪ್ಪ ಅಂತಂದ್ರೆ ನಾ ಅಂತೂ ಸೀದಾ ಹೋಗಿ ಸಾವ್ಕಾರ ಹೋಗಿ ಹಿಂಗೆ ಹಿಂಗೆ ಆಗೈತ್ರಿ, ಹಿಂಗೆ ಹಿಂಗೆ ಕತ್ತಿ ಎಲ್ಲ ಡೈರೆಕ್ಷನ್ ಎಲ್ಲ ಬಾಣ್ಲಿ ರುದ್ರಪ್ಪಂದ ಹಿಂಗೆ ಮಾಡಾಕತ್ತಾರಿ ನಿಮಗೆ ಅಂತ ಹೇಳಿ ಬಡಿಸ್ಬಿಡ್ತೀನಿ ನೀನು ಅವನು. ಥೋ, ನಾನು ಒಳ್ಳೆಯ ಗಂಟು ಬಿದ್ದಲ್ಲೇ ನೀ ಅಂತರು. ಆಯ್ತು ಆಯ್ತಾ, ಇದೆಲ್ಲ ಮುಗುದಿಂದ ಸಣ್ಣ ಸಾವ್ಕಾರ ಹೇಳ್ತೀನಿ, ಹೊಲದ ಕಡೆ ಬಾ, ಮಾಡ್ಸೋಣ ಯಾವನಾರ ವ್ಯವಸ್ಥೆ. ಹಾ, ಬರ್ತೇನೆ ಬರ್ತೇನೆ ಬಾಣ್ಲಿ. ಈಗ ಹೇಳಿ, ಮಾತು ತಪ್ಪಿದೆ ಅದ್ರದಿಂದಡ. ಏ ಅಪ್ಪ, ತಪ್ಪುದಿಲ್ಲ ಲೋಪ, ಯಾಕೆ ಹಿಂಗೆ ಮಾಡ್ತಿ? ನೆನಪಿಟ್ಕೋ ಬಾಣ್ಲಿ, ಏನಾರ ಮಾತು ತಪ್ಪಿದೆ ಅಂದ್ರೆ ಹೋಗಿ ಸೀದಾ ಸಾವ್ಕಾರಿಗೆ ಹೇಳ್ತೀನಿ. ಸ್ವಲ್ಪ ಅದು ಮಾತು ಬಿಟ್ಟ ಬೇರೆ ಏನಾರು ಮಾತಾಡು. ಬರೇ ಸಾವ್ಕಾರಿಗೆ ಹೇಳ್ತೀನಿ ಸಾವ್ಕಾರಿಗೆ ಹೇಳ್ತೀನಿ, ಅದ ಆತಲ್ಲೇ ನಿಂದು ಬರೇ. ಹಂಗಂದ್ರು ಸಾವ್ಕಾರಿಗೆ ಹೇಳ್ತೀನಿ. ಅವ ಆಯ್ತು ಆಯ್ತು, ಹೇಳೋದಿಲ್ಲ ಹೇಳೋದಿಲ್ಲ, ಮತ್ತೆ ನೀ ಇದನ್ನ ಮಾಡಕ್ ಹೋಗ್ಬೇಡ. ಹಾಂ ಹಾಂ, ಹಂಗ ಬಾ ದಾರಿಗೆ. ಆಮ್ಯಾಗ ವ್ಯವಸ್ಥೆಗೆ ಯಾವಾಗ ಬರಲಿ? ಏ ತಡಿಲಿ, ಅದು ಪೂರ್ತಿ ಗಟ್ಟರ ಆಗ್ಲಿ ಅವ್ರದ. ನಮ್ಮ ಸಣ್ಣ ಸಾವ್ಕಾರ ಕಡೆ ರೊಕ್ಕ ಇಸ್ಕೊಂಡು ಇಲ್ಲ, ಅವರೇ ವ್ಯವಸ್ಥೆ ಮಾಡ್ತಾರ, ಅಲ್ಲಿ ಕರೆಸ್ತಾರ ನಿನ್ನ. ಹೌದಾ, ಸರಿ ಆಯ್ತಳ. ಇಂಥವೇನಾರ ಈ ಹಡಿಬಿಟ್ಟಿ ಕೆಲಸ ಮಾಡತ್ತಿರ್ತಿಯಲ್ಲ ನೀ ಭಾಳ ಈ ಊರಾಗ, ಅಂಥವೇನಾರ ಇದ್ರ ಮೊದ್ಲ ಹೇಳಿರ, ಇಲ್ಲ ಮತ್ತು ನಾನು ನಡಕ್ ಬಂದು ಕೆಡಿಸ್ಬಿಡ್ತೀನಿ ಮತ್ತು ನಾ. ಏನ ಲೇ ಲೇ ಸಿದ್ಧ, ಕರೆಕ್ಟಾಗಿ ಮಾತಾಡ್ಲಿ. ಅಡ್ಬಿಟ್ಟಿ ಕೆಲಸ ಅಂತೆಲ್ಲಿ ಮಗನ, ಪುಣ್ಯದ ಕೆಲಸನ ಮಾಡಾಕತ್ತಿದ್ದು. ಹಾ ಪಾ, ನಿನಗೆ ಪುಣ್ಯದ ಕೆಲಸನ ನೋಡು ಮಂದಿಗಟ್ಟ ಅಡಿಬಿಟ್ಟಿ ಕೆಲಸ ಅಂತಂದು ಕಾಣಿಸ್ತೈತಿ. ನಿನ್ನ ಜೊತೆ ಮಾತಕ್ಕೆ ಬಾಯ್ ಕೊಡಕ್ಕಾಕತ್ತೆ. ಆಯ್ತು ತಗೋ, ವ್ಯವಸ್ಥಿತ ಹೇಳ ಕಳಿಸ್ತೀನಿ, ಬರೀ ಅಂತ. ಹಾಂ ಆಯ್ತು ಆಯ್ತು, ಜಾಗ ಖಾಲಿ ಮಾಡ ಬಾಂಡ್ಲೆ, ನನ್ನ ಕೆಲಸ ಐತಿ ಈಗ. ಅಲ್ಲ ಮಗನ, ಯಪ್ಪ ದೇವ್ರ, ಹಾಂ ಸ್ವಲ್ಪರಾಗ ಹೇಳೇ ಬಿಡ್ತಿದ್ದ ಮಂಗನ ಮಗ. ಅಂತೂ ಇಂತೂ ಬಚಾವಾದೆ.